ರೀತಿಯಾಗಿ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮದಲ್ಲಿ ಕೊಟ್ಟರೆ. ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. ಮುಂಚೆನೇ ಮಾಡ್ಕೊಂಡಿದ್ದರೆ ನಿಮಗೂ ಎಲ್ಲ ಯೂಸ್ ಆಗ್ತಿತ್ತು, ಬಟ್ ನಾನು ಮುಂಚೆನೇ ತೋರಿಸ್ಬಿಟ್ರೆ ಡೆಕೋರೇಷನ್ನು ಅಷ್ಟು ಕ್ಯೂರಿಯಾಸಿಟಿ ಇರೋದಿಲ್ಲ. Hello everyone, welcome back to Means World. ಏನಪ್ಪ ಯಾವಾಗಲೂ ಇವಳು ವ್ಲಾಗಲ್ಲಿ ಈ ಪಕ್ಷಿಗಳ ದರ್ಶನ ಮಾಡಿಸ್ತಾನೆ ಇರ್ತಾಳೆ ಅಂತ ಬೇಜಾರಾಗಬೇಡಿ. ಈ ಪಕ್ಷಿಗಳು ಬರೋದು ನಿಲ್ಲಿಸೋ ತನಕ, ಈ ಕಾಳುಗಳು ಖಾಲಿ ಆಗೋ ತನಕ ಈ ವಿಡಿಯೋಗಳನ್ನು ನಾನು ಹಾಕ್ತಾನೆ ಇರ್ತೀನಿ. ದಯವಿಟ್ಟು ಸಹಿಸ್ಕೊಳ್ಳಿ. ಪಕ್ಷಿಗಳು ಮನಸ್ಸಿಗೆ ಎಷ್ಟು ಮುದ ಕೊಡುತ್ತೆ. ಬಾಗಿಲು ತೆಗ್ದಿದ ತಕ್ಷಣ ಒಂದು ನಾಲ್ಕೈದು ಪಕ್ಷಿಗಳು ಬಂದು ಆ ಕಾಳು ತಿಂತಾ ಇರೋದನ್ನು ನೋಡ್ತಾ ಇದ್ದರೆ ಮನಸ್ಸಿಗೆ ತುಂಬ ತೃಪ್ತಿ ಅನಿಸುತ್ತೆ. ಹಾಗಾಗಿ ನಾನು ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀನಿ, ಬೇಜಾರಾಗಬೇಡಿ. ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ದೆ, ಸುಮಾರು ಬೇಜಾರಾಗ್ತಾ ಇತ್ತು. ಯಾಕಂದರೆ ಸುಮಾರು ದಿವಸದಿಂದ ಕ್ಲೀನಿಂಗ್ ನಡೀತಾನೇ ಇದೆ ಒಂದು ವಾರದಿಂದ. ಹಾಗಾಗಿ ದೇವ್ರ ನಾಮ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡೋಣ, ಬೇಗ ಬೇಗ ಕೆಲಸಗಳು ಮುಗಿಯುತ್ತೆ ಅಂತ ಹೇಳಿಬಿಟ್ಟು ನಾನು ವಿಷ್ಣು ಸಹಸ್ರನಾಮ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸುಮಾರು ಸಹಸ್ರನಾಮಗಳನ್ನು ಕೇಳ್ತೀನಿ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಹಾಗೆ ಗಣಪತಿದು, ಹೀಗೆಲ್ಲ ಕೇಳ್ತಾ ಇರ್ತೀನಿ. ಈಗ ಮಾಡೋದ್ರಿಂದ ಕೆಲಸಗಳು ಬೇಗ ಬೇಗ ಆಗತ್ತೆ. ಏನು ದೇವ್ರ ಹಾಡು ಹಾಕ್ಕೊಂಡು ಕಸ ಗುಡಿಸೋದು, ನೆಲ ಒರೆಸೋದು ಎಲ್ಲ ತೋರಿಸ್ತಾರೆ ಅನ್ಕೋಬೇಡಿ. ಯಾಕಂದರೆ ನಾವು ಮಾಡೋ ಕೆಲಸದಲ್ಲಿ ಭಗವಂತನನ್ನು ಕಾಣಬೇಕು ಅಂತ ಸುಮಾರು ಹೇಳ್ತಾರೆ.
ಫ್ರೆಂಡ್ಶಿಪ್ ಬ್ಯಾಂಡ್ ಹಾಕೊಂಡ್ಬಿಟ್ಟಿದ್ಯಾ? ತೋರಿಸು. ಯಾರ್ಯಾರು ಕೊಟ್ಟರು?
ನಾವು ಯಾವುದೇ ರೀತಿಯ ಕೆಲಸಗಳನ್ನಾದರೂ ಮಾಡಲಿ, ಆವಾಗ ದೇವರನ್ನು ನೆನೆಸ್ಕೊಳ್ಳೋದು, ದೇವರದ ನಾಮಸ್ಮರಣೆ ಮಾಡೋದು, ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ಳೋದು, ಹೀಗೆ ಮಾಡೋದ್ರಿಂದ ನಾವು ಮಾಡೋ ಕೆಲಸದಲ್ಲಿ ಭಗವಂತನನ್ನು ಕಾಣ್ತೀವಿ ಅನ್ನೋದು ನನ್ನ ಅಭಿಪ್ರಾಯ. ಯಾವುದೇ ರೀತಿಯಾಗಿ ದೇವರನ್ನ ನೆನೆಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಕಸ ಗುಡಿಸೋದಾಗಲಿ, ನೆಲ ಒರೆಸೋದಾಗಲಿ ದೇವರನ್ನ ನೆನೆಸ್ಕೊಂಡ್ರೆ ಅದು ತಪ್ಪು ಅಂತ ಕೆಲವರು ಹೇಳ್ತಾರೆ. ಯಾವಾಗಲೂ ಬರೇ ದೇವ್ರ ಪೂಜೆ ಮಾಡಬೇಕಾದ್ರೆ ಮಾತ್ರ ದೇವರನ್ನು ಸ್ಮರಣೆ ಮಾಡೋದಲ್ಲ, ಪ್ರತಿಯೊಂದು ಕೆಲಸದಲ್ಲೂ ದೇವರನ್ನು ಕಾಣಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆಲ್ರೆಡಿ ಟೇಬಲ್ ಮೇಲೆ ಪೂಜಾ ಸಾಮಗ್ರಿಗಳನ್ನು ಎಲ್ಲ ವ್ಯವಸ್ಥಿತವಾಗಿ ಜೋಡಿಸ್ಕೊಂಡಿದ್ದೀನಿ. ಯಾಕಂದರೆ ಒಂದು ಐಟಮ್ ಕೂಡ ಮಿಸ್ ಆಗಿಬಿಟ್ರೆ ಪದೇ ಪದೇ ಅಲ್ಲಿ ಹುಡುಕು ಇಲ್ಲಿ ಹುಡುಕು ಅಂತ ಆಗಬಾರ್ದು ಅಂತ ಹೇಳಿಬಿಟ್ಟು ಎಲ್ಲ ಐಟಮ್ಗಳನ್ನು ಒಂದೇ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ನಿಧಾನವಾಗಿ ಒಂದೊಂದೇ ಒಂದೊಂದೇ ಎಲ್ಲ ಅಲಂಕಾರಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಅಷ್ಟೊತ್ತಿಗೆ ದೇವ್ರ ಸಾಮಾನುಗಳೆಲ್ಲ ವಾಶ್ ಮಾಡಬೇಕು, ಅದನ್ನು ಎಲ್ಲ ವಾಶ್ ಮಾಡಿ ಇಟ್ಕೊಳ್ತೀನಿ. ಸುಮಾರು ವ್ಯವಸ್ಥೆಗಳು ಇದೆ. ಇತ್ತೀಚೆಗಂತೂ ಹೆಣ್ಮಕ್ಳು ಅಲಂಕಾರ ಮಾಡೋದ್ರಲ್ಲಿ ತುಂಬ ಎತ್ತಿದ ಕೈ ಆಗಿಬಿಟ್ಟಿದ್ದಾರೆ. ಅವರವ್ರ ಮೈಂಡಿಗೆ ಅವರವರ ಅಭಿರುಚಿಗೆ ತಕ್ಕ ಹಾಗೆ ಅಲಂಕಾರ ಮಾಡ್ತಾರೆ. ಮೀಡಿಯಾ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಅಲಂಕಾರಗಳನ್ನು ಹೇಗೆಲ್ಲ ಮಾಡಬೇಕು ಅಂತ ಆಲ್ರೆಡಿ ಮೊದಲೇ ನೋಡಿ ಫಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದರಲ್ಲಿ ನಾನು ಒಬ್ಬಳು, ಅದರಿಂದ ಹೊರತಲ್ಲ ನಾನು ಕೂಡ. ಆದರೆ ನಮ್ಮ ಅಗತ್ಯಕ್ಕೆ ಎಷ್ಟು ಸಾಧ್ಯ ಅಷ್ಟು ಅಲಂಕಾರ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕಿಂತ ಹೆಚ್ಚಾಗಿ ತುಂಬ ಬರ್ಡನ್ ಮಾಡ್ಕೋಬಾರ್ದು, ಸಾಲ ಮಾಡಿ ಪೂಜೆ ಮಾಡಬಾರ್ದು.
ಇರೋ ಅಂಥ ಐಟಮ್ಗಳಲ್ಲೇ ನೋಡಿ ಹೇಗೆಲ್ಲ ನ್ಯಾಚುರಲಾಗಿ ಡೆಕೋರೇಷನ್ ಕೂಡ ನಾವು ಮಾಡ್ಕೋಬೋದು. ಆರ್ಟಿಫಿಷಿಯಲಾಗಿ ಐಟಮ್ಗಳನ್ನು ತಂದು ಡೆಕೋರೇಷನ್ ಮಾಡಲೇಬೇಕು ಅಂತ ಮಾಡೋದಲ್ಲ. ನನಗೆ ಎಷ್ಟು ಸಾಧ್ಯ ಅಷ್ಟನ್ನು ನಾನು ಮೀಶೋಯಿಂದ ಐಟಮ್ಗಳನ್ನು ತರಿಸಿದ್ದೀನಿ. ಇನ್ನು ಮಿಕ್ಕಿದ್ದು ನನ್ನ ಅಗತ್ಯಕ್ಕೆ ಹೇಗೆ ನಾನು ಅಲಂಕಾರ ಮಾಡಲಿಕ್ಕೆ ಸಾಧ್ಯ ಆ ರೀತಿಯಾಗಿ ನಾನು ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದರೆ ಹೆಣ್ಮಕ್ಳು ತುಂಬ ಕಷ್ಟಪಡ್ತಿರ್ತಾರೆ. ಅದಕ್ಕೆ ಮೀಶೋಯಿಂದ ಕೆಲವೊಂದು ಐಟಮ್ಗಳನ್ನು ನಾನು ತರಿಸಿದ್ದೆ. ಅದನ್ನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ, ವರಮಹಾಲಕ್ಷ್ಮಿಗೆ ಏನೆಲ್ಲ ಐಟಮ್ಗಳನ್ನು ತಂದಿದ್ದೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲೇ ಲೋಕಲ್ ಶಾಪಿಂದ ತಂದಿರುವಂತಹ ಹೂವಿನ ಮಾಲೆಗಳನ್ನು ಎಲ್ಲ ನಾನು ಅಳತೆ ಮಾಡಿ ನೋಡ್ತಾ ಇದ್ದೀನಿ. ಈಗ ಮೈಂಡಲ್ಲಿ ಏನೆಲ್ಲ ಓಡ್ತಾ ಇರುತ್ತೆ, ಡೆಕೋರೇಷನ್ ಹೇಗೆ ಮಾಡಬೇಕು ಅಂತ, ಅದರ ರೀತಿಯಾಗಿ ನಾನು ಹೇಗೆಲ್ಲ ಜೋಡಿಸ್ಕೊಂಡ್ರೆ ಹೇಗಿರುತ್ತೆ ಅಂತ ಹೇಳಿ ಮುಂಚಿತವಾಗಿಯೇ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ಮೈಂಡಲ್ಲಿ. ಹಾಗೆ ಎಲ್ಲನೂ ಅಳತೆ ಮಾಡಿ ಮಾಡಿ ನೋಡ್ತಾ ಇದ್ದೀನಿ. ಈ ಈ ಪೈರಂತೂ ನನಗೆ ಎಷ್ಟು ಸಲ ನೋಡಿದರೂ ಕೂಡ ಕಣ್ಣಿಗೆ ತಂಪು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಇದನ್ನು ಗೋವಾದಿಂದ ತಂದಿದ್ದೆ. ಅದು ಆನೆ, ಎರಡು ಜೋಡಿ ಆನೆನ ಗೋವಾಯಿಂದ ಪರ್ಚೇಸ್ ಮಾಡಿದ್ದೆ. ಅದು ಕೂಡ ಈ ಡೆಕೋರೇಷನ್ನಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಮೀಶೋದಿಂದ ತರಿಸಿರೋಂಥ ಐಟಮ್ಗಳನ್ನು ನಿಮಗೆ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಗ್ರೀನ್ ಕರ್ಟನ್ ಇರೋದ್ರಿಂದ ಇದು ವೈಟು ಮತ್ತು ಪಿಂಕು ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಕೊಂಡು ಇದನ್ನು ಫ್ಲವರು ಇದು ಪ್ಲಾಸ್ಟಿಕ್ಕಿಂದೆ ಬಟ್ ತರಿಸಿದ್ದೀನಿ. ಮೀಶೋದಲ್ಲಿ ಈಗ ಆಫರ್ ಇರೋದ್ರಿಂದ ಸುಮಾರು ಕಮ್ಮಿ ರೇಟಿಗೆ ಎಲ್ಲ ಒಳ್ಳೊಳ್ಳೆ ಐಟಮ್ಗಳು ಸಿಗ್ತಾ ಇದೆ. ಯಾರೆಲ್ಲ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ದಯವಿಟ್ಟು ಪರ್ಚೇಸ್ ಮಾಡಿ. ಇದು ಕಿಚನ್ನಿಗೆ ಡೆಕೋರೇಟ್ ಮಾಡಲಿಕ್ಕೆ ಅಂತ ನಾನು ತರಿಸಿರೋದು. ಒಂದೇ ಸಲ ಎಲ್ಲ ಐಟಮ್ಗಳನ್ನು ಆರ್ಡ್ರ್ ಮಾಡಿದ್ನ, ಹಾಗೆ ಅದು ಕೂಡ ತರಿಸಿದ್ದೀನಿ. ಈ ಮ್ಯಾಟ್ಗಳನ್ನು ಕೂಡ ನಾನು ಡೋರ್ ಮ್ಯಾಟು ಮತ್ತು ಹಾಗೆ ಹೊರಗಡೆ ಡೋರಿಗೆ, ಯಾಕಂದರೆ ಫ್ಲವರ್ ರಂಗೋಲಿ ಎಲ್ಲ ಬಿಡಿಸ್ಲಿಕ್ಕೆ ಅಕ್ಕಪಕ್ಕ ಎಲ್ಲ ಸಣ್ಣ ಮಕ್ಕಳು ಇದ್ದಾರೆ, ರಂಗೋಲಿ ಎಲ್ಲ ಹಾಳು ಮಾಡಿಬಿಡ್ತಾರೆ. ಹಾಗಾಗಿ ಮ್ಯಾಟ್ ಹಾಕ್ಬಿಡೋಣ ಅಂತ ಹೇಳಿ ಮ್ಯಾಟ್ ತರಿಸಿದ್ದೀನಿ ನಾನು.
ಡೋರಿಗೆ ಹಾಕಲಿಕ್ಕೆ. ಹಾಗೆ ಇದು ಎಂಟ್ರೆನ್ಸ್ ಈ ಮ್ಯಾಟ್ ಇದೆ ಅಲ್ವಾ, ಇದನ್ನು ಎಂಟ್ರೆನ್ಸಿಗೆ ಹಾಕಲಿಕ್ಕೆ ಅಂತ ನಾನು ತಗೊಂಡಿದ್ದೀನಿ. ಎಲ್ಲ ಐಟಮ್ಗಳು, ಸುಮಾರು ಐಟಮ್ಗಳು ಈ ಸಲ ಪರ್ಚೇಸ್ ಮಾಡಿದ್ದೀನಿ. ಯಾವ ಸಲನೂ ಈ ಥರ ಮಾಡಿರಲಿಲ್ಲ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಒಂದು ಏನೋ ಒಂದು ಥೀಮ್ ಕಾನ್ಸೆಪ್ಟ್ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಮಾಡ್ತಾಯಿದ್ದೀನಿ.
ಪ್ರತಿ ಸಲ ಹೆಣ್ಮಕ್ಳು ಅರಿಶಿನ ಕುಂಕುಮಕ್ಕೆ ಬಂದಾಗ returngift ಅಂತ ಬ್ಲೌಸ್ ಪೀಸು ಇಲ್ಲ ಅಂದರೆ ಪರ್ಸು ಹೀಗೆ ಏನೇನೋ ಐಟಮ್ಗಳನ್ನು ನಾನು ಕೊಡ್ತಾ ಇದ್ದೆ. ಆದರೆ ಈ ಸಲ ಏನು ಮಾಡೋಣ ಅಂದರೆ ಪ್ಲಾಸ್ಟಿಕ್ ಯಾವುದು ಯೂಸ್ ಮಾಡೋದು ಬೇಡ, ಹಾಗೆ ಪರ್ಸು ಕೊಟ್ಟರೆ ಏನೋ ನಮಗೆ ಆರ್ಥಿಕವಾಗಿ ತುಂಬ ಪ್ರಾಬ್ಲಮ್ ಆಗುತ್ತೆ, ಯಾರು ಪೂಜೆ ಮಾಡಿದಾಗ ಪರ್ಸು ಕೊಡ್ತಾರೆ ಅವರು ಅನ್ನೋದು ಯಾರೋ ಹೇಳಿದರು. ಹಾಗಾಗಿ ಈ ಸಲ ಅದು ಬೇಡ ಅಂತ ಹೇಳಿಬಿಟ್ಟು ನಾನೊಂದು ಐಡಿಯಾನ ಮಾಡ್ತಾಯಿದ್ದೀನಿ. ಬ್ಲೌಸನ್ನೇ ಒಂಥರ ಪರ್ಸ್ ರೀತಿಯಾಗಿ ಮಾಡಿಬಿಟ್ಟು ಹ್ಯಾಂಡ್ ಬ್ಯಾಗ್ ಥರ ಮಾಡಿ ಅದನ್ನು ಅದರಲ್ಲಿ ಏನೆಲ್ಲ ಕೊಡ್ತೀವಿ ನಾವು ಅರಿಶಿನ ಕುಂಕುಮಕ್ಕೆ, ಮುತ್ತೈದೆಯರಿಗೆ ಏನೆಲ್ಲ ಕೊಡಬೇಕು, ಬಳೆ ಕೊಡ್ತೀವಲ್ವ, ಅದಕ್ಕೆ ಆ ಬಳೆಯನ್ನೇ ಅದರಲ್ಲಿ ಬ್ಲೌಸ್ ಪೀಸಲ್ಲಿ ಪೋಣಿಸ್ಬಿಟ್ಟು ಬ್ಲೌಸ್ ಪೀಸ್ ಆಯಿತು, ಬಳೆ ಆಯಿತು. ಈಗ ಏನು ಕಾಯಿ ಕಣ ಏನು ಅವರಿಗೆ ಕೊಡ್ತೀವಿ ಅದನ್ನೆಲ್ಲ ಆ ಬ್ಲೌಸ್ ಪೀಸ್ನಲ್ಲಿ ಇಡೋದು. ಹೂವು ಜೊತೆ ಅರಿಶಿನ ಕುಂಕುಮ ಎಲೆ ಅಡಿಕೆ ಎಲ್ಲ ಇಡಬೇಕು. ಎಲೆ ಇರಲಿಲ್ಲ, ಹಾಗಾಗಿ ನಾನು ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೆ ಈಗ ಮಾಡ್ತಾಯಿದ್ದೀನಿ. ಯಾರೆಲ್ಲ ಏನೆಲ್ಲ ಐಟಮ್ಗಳನ್ನು ನೀವು ಇಡ್ತೀರಾ ನಿಮ್ಮ ಪದ್ಧತಿ ಪ್ರಕಾರ ಆ ಐಟಮ್ಗಳನ್ನೆಲ್ಲ ಇಟ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಒಂದು ಟೈ ಮಾಡಿಬಿಡಿ. ನಾನು ಉಲ್ಲನ್ ದಾರದಲ್ಲಿ ಟೈ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಅರಶಿನದ ದಾರದಲ್ಲಿ ಟೈ ಮಾಡ್ಬೋದು, ಇಲ್ಲಾಂದರೆ ಗೋಲ್ಡನ್ ಕಲರ್ ಥ್ರೆಡ್ನಲ್ಲಿ ಟೈ ಮಾಡ್ಬೋದು. ಹೀಗೆ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಟೈ ಮಾಡಿಬಿಟ್ಟು, ಇಲ್ಲಾಂದರೆ ಅಲ್ಲಿನೂ ಟೈ ಮಾಡಬೇಕಾದ್ರೂ ಕೂಡ ಏನಾದರೂ ನೀವು ಫ್ಲವರು ಯಾವುದಾದ್ರೂ ಒಂದನ್ನು ಅಲ್ಲಿ ಸಿಕ್ಸ್ಬಿಟ್ರೆ ಡೆಕೋರೇಟಿವ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಬೇಸಿಕ್ ಏನು ನಿಮಗೆ ಐಡಿಯಾಸ್ ಕೊಡಬೇಕೋ ಅದನ್ನು ಕೊಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ನೋಡಿರಿ, ಪೋಟ್ಲಿ ಅಂತಾರಲ್ವ, ಪೋಟ್ಲಿ ಪರ್ಸು ಆ ರೀತಿ ಆಯಿತು. ನಾವು ಪರ್ಸ್ ತಂದು ಕೊಟ್ಟಂಗೂ ಅಲ್ಲ, ಬ್ಲೌಸ್ ಪೀಸ್ನಲ್ಲೇ ಈ ರೀತಿ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಅರಿಶಿನ ಕುಂಕುಮಕ್ಕೆ ಬಂದಂಥ ಹೆಣ್ಮಕ್ಳು ಕೂಡ ಮುತ್ತೈದೆಯರು ಕೂಡ ಖುಷಿಯಿಂದ ಇದನ್ನು ಇಸ್ಕೊಳ್ತಾರೆ. ಅವ್ರ ಮನಸ್ಸಿಗೆ ಖುಷಿ ಆಯಿತು ಅಂದರೆ ನಮಗೆ ದೇವರು ಆಶೀರ್ವಾದ ಮಾಡಿದ ರೀತಿಯಲ್ಲೇ ಆಗುತ್ತೆ. ನೋಡಿ, ಅದೇ ಥರ ಪ್ಲೈನ್ ಬ್ಲೌಸ್ ಪೀಸ್ನಲ್ಲೂ ಕೂಡ ಒಂದು ಮಾಡಿ ತೋರಿಸಿದ್ದೀನಿ. ಇದು ನಿಮಗೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿ ಬಾರ್ಡ್ರ್ ಇರುವಂಥದ್ದು ಬ್ಲೌಸ್ ಪೀಸ್ನಲ್ಲಿ ತೋರಿಸಿದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು.
ಈ ಕರ್ಟನನ್ನೆಲ್ಲ ನಾನು ಇಲ್ಲಿ ಫಿಕ್ಸ್ ಮಾಡಬೇಕು, ಯಾಕಂದರೆ ಇದಕ್ಕೆ ಲಾಡಿ ಕೊಟ್ಟಿಲ್ಲ ಅವರು, ಇದೊಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇದಕ್ಕೆ ನಾನೇ ಈಗ ಇಲ್ಲ, ಈಗ ಸದ್ಯಕ್ಕೆ ಏನಾದರೂ ಪಿನ್ ಮಾಡಿಬಿಟ್ಟು ನಾನು ಟೈ ಮಾಡ್ತೀನಿ, ಇಲ್ಲ ಅಂದರೆ ಸ್ಟಿಚ್ ಎಲ್ಲ ಮಾಡಲಿಕ್ಕೆ ಆಗಲ್ಲ. ಹೊರಗಡೆ ಹೋದರೆ ಈಗ ವರಮಹಾಲಕ್ಷ್ಮಿಗೆ ಎಲ್ಲ ಬ್ಲೌಸ್ ಕೊಡ್ತಾ ಇರ್ತಾರೆ, ಹಾಗಾಗಿ ಟೈಲರ್ಗಳೂ ನಮಗೆ ಸ್ಟಿಚ್ ಮಾಡಿ ಕೊಡೋದಿಲ್ಲ. ಇವತ್ತು ಇದನ್ನು ಫಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಬ್ಯಾಕ್ಗ್ರೌಂಡ್ ಏನಿದೆ ಡೆಕೋರೇಷನ್ನು ಅದನ್ನು ನಾನು ಇವತ್ತೇ ಮಾಡ್ಕೊಳ್ತೀನಿ. ನಾಳೆ ಸ್ಯಾರಿ ಡ್ರಿಪ್ಪಿಂಗ್ ಮಾಡ್ತೀನಿ, ಯಾಕಂದರೆ ನಾಳೆ ನೈಟ್ ಸ್ಯಾರಿ ಡ್ರಿಪ್ಪಿಂಗ್ ಮಾಡ್ಕೊಳ್ತೀನಿ. ಇವನ್ನೆಲ್ಲ ಹೇಗೆ ಯೂಸ್ ಮಾಡ್ತೀನಿ, ಅದನ್ನು ಹೇಗೆ ಯೂಸ್ ಮಾಡ್ತೀನಿ ನೋಡ್ತಾ ಇರಿ, ವೀಡಿಯೋನ ವೆಯ್ಟ್ ಮಾಡ್ತಾಯಿರಿ. ಹೇಗೆಲ್ಲ ಡೆಕೋರೇಷನ್ ಇರುತ್ತೆ ನಂದು ಇವತ್ತು. ಇವತ್ತು ಬುಧವಾರ ಇದೆ, ಆಲ್ರೆಡಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿಬಿಟ್ಟಿದೆ. ಇನ್ನು ಈ ವಿಡಿಯೋ ಬೇರೆ ನಿಮಗೆ ಇವತ್ತೇ ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಹಾಗೆ ಇನ್ನು ಒಂದು ದಿನ ಮಿಕ್ಕತ್ತೆ ನನಗೆ ಗುರುವಾರ. ಇನ್ನು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡಲಿಕ್ಕೆ ಬ್ಲೌಸ್ ಪೀಸ್ ತರಬೇಕು, ಇನ್ನು ಫ್ಲವರ್ಸು, ಫ್ರೂಟ್ಸು ಇವನ್ನೆಲ್ಲ ಇನ್ನೂ ಬಾಕಿ ಇದೆ. ಬಟ್ ಮನೇಲಿ ಏನೆಲ್ಲ ನಾನು ಪ್ರಿಪೇರ್ ಮಾಡ್ಕೋಬೇಕು ಅದನ್ನೆಲ್ಲ ಐಟಮ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಗೋಧಿ ಎಷ್ಟು ಚೆನ್ನಾಗಿ ಬಂದಿದೆ, ಇದು ಸುಮಾರು ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು.
ನನಗಿಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸುಮ್ಮನೆ ನಾನು ಪಡ್ತಾ ಇರೋ ಶ್ರಮ ವೇಸ್ಟ್ ಆಗಿಬಿಡತ್ತೇನೋ ಅಂತ ಹೇಳಿ ಒಂದು ಎರಡಕ್ಕೆ ಹಾಕಿದೆ. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಗಿದ್ದರೆ ನಾನು ಇನ್ನೂ ಸೂಪರಾಗಿ ಅದನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಕರ್ಟನ್ನು ಎಲ್ಲ ಇವತ್ತು ಫಿಕ್ಸ್ ಮಾಡ್ಕೊಳ್ತೀನಿ ನೈಟು. ಹೇಗೆಲ್ಲ ಡೆಕೋರೇಷನ್ ಮಾಡ್ತೀನಿ ಅದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಬುಧವಾರ ಗುರುವಾರ ಇನ್ನು ಟೂ ಡೇಸ್ ಇದೆ ಅಷ್ಟೇ. ಹೇಗೆಲ್ಲ ನಾನು ಡೆಕೋರೇಷನ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿಯೂ ತೋರಿಸ್ತೀನಿ ನಾನು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.